Hi, good morning. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಯ್, ಹಲೋ. ನಾನೀಗ ಮಾರ್ನಿಂಗ್ ಟೈಮಲ್ಲಿ ಎದ್ದಿದ್ದೀನಿ. ಇವಾಗ ನೀರು ದೋಸೆ ಮತ್ತು ಹಲಸಿನ ಹಣ್ಣಿನ ದೋಸೆಯನ್ನು ಮಾಡ್ತಿದ್ದೀನಿ. ಯಾಕಂದರೆ ನೀರು ದೋಸೆ ಮಕ್ಕಳಿಗೆ ಸ್ಕೂಲಿಗೆ ಈಗ ತಿಂದ್ಕೊಂಡು ಹೋಗಲಿಕ್ಕೆ. ಯಾಕಂದರೆ ಹಲಸಿನ ಹಣ್ಣು ದೋಸೆಯನ್ನು ಈಗ ಕೊಟ್ಟರೆ ಮಕ್ಕಳಿಗೆ ಸ್ವಲ್ಪ ನಿದ್ದೆ ಥರ ಬರುತ್ತೆ ಅದರದ್ದು. ಹಾಗೆ ಹಲಸಿನ ಹಣ್ಣು ಈಗ ಕೊಡೋದಿಲ್ಲ, ನೀರು ದೋಸೆ ಕೊಡ್ತೀನಿ. ಅಲ್ಲಿ ಹೋಗಿ ಹಲಸಿನ ಹಣ್ಣು ದೋಸೆ ತಿಂತಾರೆ ಬುತ್ತಿಗೆ ಹಾಕಿದರೆ. ಅದಕ್ಕೆ ನೀರು ದೋಸೆಯನ್ನು ಫಸ್ಟ್ ಕೊಡುವ ಅಂತ. ಈಗ ನಾನೊಂದು ಎಗ್ ಮಸಾಲವನ್ನು ಮಾಡ್ತೀನಿ. ಎಗ್ ಮಸಾಲ ಅಂದರೆ ಎರಡು ಟೈಪಿದ್ದು egg masala ನಿಮಗೆ ಎಲ್ಲ ಇದರಲ್ಲಿ ಸಿಕ್ಕಿದೆ. ಇದು ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ ಇದರಲ್ಲಿ. ಇದರಲ್ಲಿ ನಾನು ಏನೆಲ್ಲ ಹಾಕಿ ಮಾಡ್ತೀನಂತ ನಿಮಗೆ ಸ್ವಲ್ಪ ಚೇಂಜಸನ್ನು ಇರುತ್ತೆ, ಚೇಂಜಸ್ ಅನ್ನೋದು. ಅದಕ್ಕೆ ನೀವು ನೋಡ್ಕೊಂಡು ಬನ್ನಿ. ಮೊಟ್ಟೆ ಬೇಯಿಸದೆ ಮಾಡುವ ಒಂದು ಎಗ್ ಮಸಾಲವನ್ನು ಮಾಡ್ತೀನಿ. ಮೊಟ್ಟೆ ಬೇಯಿಸಲಿಕ್ಕಿಲ್ಲ, ಏನೂ ಇಲ್ಲ, ಹಾಗೆಯೇ ಮಾಡುವ ಒಂದು egg masala. ನೀವು ನೋಡ್ಕೊಂಡು ಬನ್ನಿ, ನಿಮಗೂ ಖುಷಿ ಆಗ್ಬೋದು. ಟೇಸ್ಟಿಯೂ ಆಗಿರುತ್ತೆ. ಇಷ್ಟೊತ್ತು ದಿನ ಮೊಟ್ಟೆ ಬೇಯಿಸಿ ಮಾಡುವ ಎಗ್ ಮಸಾಲವನ್ನು ನಿಮಗೆ ನಾನು ತೋರಿಸ್ಕೊಂಡು ಬಂದಿದ್ದೀನಿ. ಇನ್ನು ಮೊಟ್ಟೆ ಬೇಯಿಸದೆ ಮಾಡುವ ಒಂದು egg masala ಸ್ವಲ್ಪ ಚೇಂಜಸ್ ಇದೆ ಅದರಲ್ಲಿ ಕೂಡ. ಅದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಂಡು ಬರ್ತೀನಿ, ಬನ್ನಿ ಹೋಗುವ. ಪ್ಯಾನ್ ಇಟ್ಟಿದ್ದೀನಿ, ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. 3 ಗಡ್ಡೆ ಈರುಳ್ಳಿ ಹಾಕಿದ್ದೀನಿ. 3 ಗಡ್ಡೆ ಈರುಳ್ಳಿ, ಒಂದು 4 ಹಸಿಮೆಣಸು, ಒಂದು 7-8 ಹೆಸರು, ಸಣ್ಣ ಹೆಸರು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ ಹಾಕಿದ್ದೀನಿ. ಇದಕ್ಕೆ ನಾನು ತೆಂಗಿನ ತುರಿ ಯೂಸ್ ಮಾಡ್ತಿದ್ದೀನಿ ಎಗ್ ಮಸಾಲೆಗೆ. ಇದು ಸ್ವಲ್ಪ ತೆಂಗಿನ ತುರಿ, ಒಂದು ಇದು ಇಲ್ಲ, ಸ್ವಲ್ಪ ತೆಂಗಿನಕಾಯಿ ಯೂಸ್ ಮಾಡ್ತಿದ್ದೀನಿ. ಇದೇ ಇದರದ್ದು ಸ್ಪೆಷಲ್. ಇನ್ನೂ ಕೂಡ ಸ್ಪೆಷಲ್ ಇದೆ ಅದರದ್ದು. ಇಲ್ಲಿ ದೋಸೆ ಆಗ್ತುಂಟು. ಇನ್ನೂ ಕೂಡ ಇದೆ ಅದರ ಸ್ಪೆಷಲ್. ಇನ್ನು 3-4 ಟೊಮೆಟೊ ಹಾಕ್ತೀನಿ, ಚಿನ್ನ ಸಣ್ಣ ಸೈಜಿದ್ದು, ಒಟ್ಟಿಗೆ ಮಾಡುವಂತ.
1 ಇಂಚು ಚಕ್ಕೆ. ಇದು ಬೇರೆ ಟೈಮು ಅಂದೇ ನಾನು ಬೇರೆ ಸ್ವಲ್ಪ ಮಸಾಲೆಯನ್ನು ಬೇರೆ ಥರ ಆ್ಯಡ್ ಇದೆ. ನಾಲ್ಕೈದು ಥರ ಮಾಡ್ತೀನಿ ನಾನು. ಸ್ವಲ್ಪ ಮರಾಠಿ ಮೊಗ್ಗು ಹಾಕ್ತೀನಿ, ಇಷ್ಟು ಬೇಡ, ಒಂದು 2 ಇಂಚು, 2 ಇದು ಸ್ಪೂನು. ಹಾಗೆಯೇ ಸ್ವಲ್ಪ ಸೋಂಪನ್ನು ಹಾಕ್ತೀನಿ, ಸೋಂಪು ಹಾಕ್ತೀನಿ, ಸ್ವಲ್ಪ ಸೋಂಪು. ಇಷ್ಟಾಗಿ ಫ್ರೈ ಮಾಡುವ. ಹಾಗೆ ಒಟ್ಟಿಗೆ ಅದರ ಒಟ್ಟಿಗೆ ಎಲ್ಲವನ್ನು ಹಾಕುವ, ಯಾಕಂದರೆ ಎಲ್ಲ ಹಾಕಿ ಫ್ರೈ ಮಾಡುವ, ಒಟ್ಟಿಗೆ ಫ್ರೈ ಮಾಡುವ ಅಂತ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕು ನಾವು ಚೆನ್ನಾಗಿ ಫ್ರೈ ಮಾಡುವ. ಅದನ್ನು ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇನ್ನು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ, ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಗ್ರೈಂಡ್ ನೋಡಿ, ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇನ್ನು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ, ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಗ್ರೈಂಡ್ ಇಟ್ಟಿದ್ದೀನಿ. ಒಂದು egg masala ಮಾಡಲಿಕ್ಕೆ ಗ್ರೈಂಡ್ ಮಾಡ್ಕೊಂಡು ಬಂದೆ ನಾನು ಮಸಾಲ. ಮನೆಯಲ್ಲಿ ಸ್ವಲ್ಪ ನಾನು ಕಾಯಲಿಕ್ಕೆ ಇಟ್ಟಿದ್ದೀನಿ, ತುಂಬ ಕಾದೋಗಿದೆ. ಎಣ್ಣೆ ಹಾಕ್ತೀನಿ. ಮಸಾಲ, egg masala ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಆಗಿರುತ್ತೆ. ಎಣ್ಣೆ ಹಾಕಿದೆ ಒಂದು 2 ಪಲಾವ್ ಎಲೆ. ಬೇಗನೆ ಕಾದಿದೆ ಎಣ್ಣೆ, ಯಾಕಂದರೆ ನಾನು ಬೇಗನೆ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಹಾಕ್ತೀನಿ, ಒಂದೇ ಒಂದು. ಮತ್ತು ಕರಿಬೇವು. ನೀವು ಅನ್ಕೋಬೋದು ಕರಿಬೇವು ಯಾಕೆ ಹಾಕ್ತಾರೆ ಅಂತ. ಕರಿಬೇವು ಹಾಕಿದ್ದು ನಾನು ಇರಲಿ ಅಂತ. ಇಲ್ಲಿ ನನ್ನ ಮಕ್ಕಳಿಗೆ ಸಣ್ಣ ಸಣ್ಣ ದೋಸೆ ಮಾಡಿಟ್ಟಿದ್ದೀನಿ ನೋಡಿ, ಟಿಫಿನ್ ಬಾಕ್ಸಿಗೆ ಅಂತ. ನನ್ನ ಮಕ್ಕಳಿಗೆ ಸಣ್ಣ ದೋಸೆ ಇಬ್ಬರಿಗೂ ಕೂಡ. ಅವರು ಈ ಥರ ಮಾಡಿ ಕೊಟ್ಟರೆ ತಿಂತಾರೆ ಚೆನ್ನಾಗಿ. ಅದಕ್ಕೋಸ್ಕರ ಈ ಥರ ಮಾಡೋದು ನಾನು ಸಣ್ಣ ದೋಸೆ. ದೊಡ್ಡ ಮಗನಿಗೆ, ಸಣ್ಣ ಮಗನಿಗೆ ಎಲ್ಲ ಒಟ್ಟಿಗೆ ಮಾಡೋದು. ಅವರು ಈ ಥರ ಮಾಡಿದರೆ ಚೆನ್ನಾಗಿ ತಿಂತಾರೆ. ಇದು ಫ್ರೈ ಆಗಲಿ ಚೆನ್ನಾಗಿ. ದೊಡ್ಡ ಮಗನಿಗೆ ಸಣ್ಣ ಮಗನಿಗೆ ಎಲ್ಲ ಮಾಡ್ತೀನಿ. ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬ ಖುಷಿಪಟ್ಟು ತಿಂತಾರೆ.
ಸಣ್ಣ ದೋಸೆ ಇದೆ, ಚಿತ್ರ ಎಲ್ಲ ಬಿಡಿಸಿ ಅದೆಲ್ಲ ಆಗಿ ಕೊಡಬೇಕು. ಮಕ್ಕಳು ತಿಂದ ಎಲ್ಲಿ ಹೋಗ್ತಾರೆ? ಸ್ವಲ್ಪ ಟೇಸ್ಟಿಯಾಗಿ ಕೊಟ್ಟರೆ ನನ್ನ ಮಕ್ಕಳು ತಂದು ಕೊಡ್ತಾರೆ. ಇದು ಫ್ರೈ ಆಗಲಿ, ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಇದು ತೇಜ್ಪತ್ತ ಇಷ್ಟು ಹಾಕಿದರೆ ಯಾಕಂತ ಅನ್ಕೋಬೋದು, ಅದು ತೆಗಿಬೋದು, ಸ್ಮೆಲ್ಲಿಗಂತ ಹಾಕಿದ್ದು ನಾನು. ಮತ್ತು ಇದು ಮಸಾಲ ರುಬ್ಬಿದ್ದು ಹಾಕ್ತೀನಿ. ಎಗ್ಗಕ್ಕೆ ಮಸಾಲ ರುಬ್ಬಿದ್ದೀನಲ್ವ, ಅದನ್ನು ಹಾಕ್ತೀನಿ. ಚೆನ್ನಾಗಿ ಫ್ರೈ ಮಾಡುವ ಎಣ್ಣೆಯೊಟ್ಟಿಗೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕುವ, ಯಾಕಂದರೆ ನೀರು ಉಂಟಲ್ವಾ, ಮಿಕ್ಸಿ ತೊಳೆದದ್ದು ಸ್ವಲ್ಪ ನೀರು ಹಾಕುವ. ಹೆಚ್ಚಿಗೆ ನೀರು ಬೇಕಾದರೆ ಮತ್ತೆ ಹಾಕುವ ನಾವು. ಮಿಕ್ಸಿ ತೊಳೆದದ್ದು ಸ್ವಲ್ಪ ನೀರು ಹಾಕಲೇಬೇಕಾಗುತ್ತೆ. ಅದು ಆಗಲಿ. ಮಸಾಲೆ ಆಲ್ರೆಡಿ ಫ್ರೈ ಆಗಿದ್ದ ಮಸಾಲೆಯೇ, ಅದಕ್ಕೆ ಸ್ವಲ್ಪ ಪೌಡ್ರ್ ಮಸಾಲೆಯನ್ನು ಬಳಸಬೇಕು. ಈಗ ಸ್ವಲ್ಪ ನೀರು ಜಾಸ್ತಿ ಮಾಡಬೇಡಿ, ಚೆನ್ನಾಗಾಗಲ್ಲ. ನಾನು ಇದನ್ನು ಚೆನ್ನಾಗಿ ಕುದಿ ಬರಲಿ, ಆಮೇಲೆ ಮಸಾಲೆ ಆ್ಯಡ್ ಮಾಡ್ತೀನಿ. ನೋಡಿ, ಇದಕ್ಕೆ ನಾನು ಮಸಾಲೆ ಆ್ಯಡ್ ಮಾಡ್ತೀನಿ. ಒಂದು ಸ್ಪೂನ್ ಅಷ್ಟು ಕೊತ್ತಂಬರಿ ಪೌಡ್ರು, ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಪೌಡ್ರು, ಸ್ವಲ್ಪ ಹಲ್ದಿ. ಹಲ್ದಿ ಹಾಕಲಿಲ್ಲ ನಾನು ಆವಾಗ, ಹಲ್ದಿ. ಹಾಗೆಯೇ ಅಚ್ಚ ಖಾರದ ಪುಡಿ ನಮ್ಮ ಇದಕ್ಕೆ ಬೇಕಾದಷ್ಟು ಹಾಕುವ. ಖಾಲಿಯಾಗಿದೆ ನಂದು, ಅದಕ್ಕೆ ಸಾಕು ನನಗೆ. ನಾನು ಮೆಣಸು ಹಾಕಿದ ಕಾರಣ ತುಂಬ ಖಾರ ಮಾಡಿದರೆ ಮಕ್ಕಳು ತಿನ್ನಲ್ಲ. ನೋಡಿ, ನಮಗೆ ಇದು ನೀರು ಜಾಸ್ತಿ ಅಂತ ಅನ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿಲ್ಲ ನಾನು. ಸ್ವಲ್ಪ ನೀರು ಬೇಕಾದರೆ ಹಾಕಿ, ಯಾಕಂದರೆ ಮೊಟ್ಟೆ ಹಾಕುವಾಗ ಒಡೆದು ಹಾಕುವಾಗ ದಪ್ಪ ಆಗುತ್ತೆ ನಮ್ಮದು egg masala. ಸ್ವಲ್ಪ ನೀರು ಹಾಕಬೇಕು. egg masala ಅಂತಲ್ಲ, ಎಗ್ ಸಾರು ಥರ ಮಾಡಿದ್ದು. ಇದು ಚೆನ್ನಾಗಿ ಕುದಿ ಬರಲಿ. ಆಯಿತು, ನಂದು ಕುದಿ ಬಂತು. ಈಗ ಅದಕ್ಕೆ ಮೊಟ್ಟೆಯನ್ನು ನಾವು ಒಡೆದು ಹಾಕಬೇಕು. ಒಡೆದು ಹಾಕುವಾಗ ನಾವು ಜಾಗೃತೆಯಿಂದಲೇ ಒಡೆದು ಹಾಕಬೇಕು. ಯಾಕಂದರೆ ಜಾಗೃತೆ ಯಾಕೆ ಅಂದರೆ ಗೊತ್ತಿರ್ಬೋದು ನಿಮಗೆ. ಮೊಟ್ಟೆ ಇದು ನಾನು 4 ಮೊಟ್ಟೆಯನ್ನು ಒಡೆದಿಟ್ಟಿದ್ದೀನಿ. ಒಂದು ಇಲ್ಲಿ ಹಾಕ್ತೀನಿ, ಒಂದು ಇಲ್ಲಿ ಹಾಕ್ತೀನಿ, ಒಂದು ಇಲ್ಲಿ ಹಾಕ್ತೀನಿ, ಒಂದು ಇಲ್ಲಿ ಹಾಕ್ತೀನಿ. ಇದಕ್ಕೆ ನಾವು ಇದು ಮಾಡಬಾರ್ದು, ಅದು ಬೇಯಬೇಕು ಒಂದು 5 ನಿಮಿಷ, 5 ನಿಮಿಷ ಬೇಯಬೇಕು. ಮತ್ತೇನೆ ನಾವು ಅದಕ್ಕೆ ಸೌಂಟೆಲ್ಲ ಹಾಕಬೇಕು, ಬೇಯಲಿ ಅದು. ಆಗಲೇ ನಾನು ಇದು ಕಸ್ತೂರಿ ಮೇಥಿಯನ್ನು ನಾನು ಸ್ವಲ್ಪ ಹಾಕ್ತೀನಿ, ಅದು ಕೂಡ ಹಾಕ್ತೀನಿ. ಅದು ಸ್ವಲ್ಪ ಬೇಯಲಿ, ಆಮೇಲೆ ಸಿಗುವ. ಇದು ರೆಡಿ ಆಯ್ತು ನೋಡಿ. ನೋಡಿ ಎಗ್, ನೋಡಿ ಎಗ್, ನೋಡಿ ಎಗ್.
ಇಡೀ ನೋಡಿ, ತುಂಬ ಟೇಸ್ಟ್ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ ಎಗ್ಗು ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಂದು ಈ ವಿಡಿಯೋ ಇಲ್ಲಿಗೆ ಮುಗೀತು. ನನಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಆಮೇಲೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಆಯಿತು, ನಮ್ಮದು ಇಲ್ಲಿ ಎಗ್ಗಿ ಮಸಾಲ ರೆಡಿ ಆಯಿತು. ನೋಡಿದಿರಲ್ವಾ? ಹಾಯ್, ಎಲ್ಲ ನೋಡಿದಿರಲ್ವಾ ಎಗ್ ಮಸಾಲೆಯನ್ನು? ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಎಷ್ಟೋ ಥರದಲ್ಲಿ ಮಾಡ್ಬೋದು ಎಗ್ ಮಸಾಲವನ್ನು. ಹಾಗೇನೆ ಮಾಡಬೇಕು, ಹೀಗೇನೆ ಮಾಡಬೇಕಂತೇನಿಲ್ಲ. ಮಾಡಿದರೆ, ಮನಸ್ಸು ಬಂದರೆ ಯಾವ ಥರನೂ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಮಾಡಿದ ಎಗ್ ಮಸಾಲೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಯಾವತ್ತೂ ಮಾರ್ನಿಂಗ್ ಎದ್ದು ತಲೆ ಬಾಚಿ ಎಲ್ಲ ಮಾಡೋದಿಲ್ಲ, ಯಾಕಂದರೆ ನನಗೆ ಟೈಮೂ ಇಲ್ಲ. ಅದಕ್ಕೆ ಯಾರು ಅನ್ಕೋಬೇಡಿ ಏನು, ಯಾಕಂದರೆ ಟೈಮು ಸಿಕ್ಕಾಗೆ ನಾನು ಮಾಡೋದು. ಹಾಗೆ ನನಗೆ ಟೈಮ್ ಇಲ್ಲದ ಕಾರಣ ನಾನು ಹೀಗೇ ಇರೋದು, ಹೀಗೇ ಮಾಡೋದು. ನನ್ನ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕನನ್ನು ಒತ್ತುವುದನ್ನು ಖಂಡಿತವಾಗಲೂ ಮರಿಬೇಡಿ. ಹಾಗೆಯೇ ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ, ನಿಮಗೆ ಖುಷಿ ಇದ್ದಲ್ಲಿ, ನನಗೆ ಎಷ್ಟು ಇದಾಗುತ್ತೋ ಅಷ್ಟು ನನಗೆ ಇದು ಸಪೋರ್ಟ್ ಮಾಡಿ. ನಾನು ನಿಮ್ಮ ಹತ್ರ ಕೇಳೋದು ಇಷ್ಟೇ. Thank you so much. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೆ bye bye, take care, bye.